ಬರ್ರಿ ಹಿಡ್ಕೊಂಡ್ ಬರ್ರಿ ನುಂಬು.
ಇದು ಒಂದು ಮೂರು ಕೆ ಜಿ ಐತಿ, ಮೂರು ಕೆ ಜಿ ಅಂತಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷ ತನಕ ಆಗುತ್ತೆ.
ಒಂದೂವರೆ ಲಕ್ಷ ತನಕ ಆಗುತ್ತೆ ಸರ್. ಇದು ಮೂರ್ ಕೆಜಿ ಅಂದ್ರೆ ಒಂದೇ ಎಷ್ಟು ಎಕರೆ ಆಗಿರುತ್ತೆ ಸರ್?
ಮೂ ಇದು ಒಂದು ಒಂದು ಎಕರೆ ಮೇಲೆ ಕಾಲು ಎಕರೆ ಆಗುತ್ತೆ ಸರ್. ಒಂದು ಎಕರೆ ಆಗುತ್ತೆ.
ಬರೀ ಒಂದ್ ಎಕರೆಗೆ ಒಂದ್ ಲಕ್ಷ ರೂಪಾಯಿ ಮೇಲೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಈ ಸಲ ನೋಡು, ಮುಂಗಾರಲ್ಲಿ ಹದಿನೆಂಟು ಇಪ್ಪತ್ತು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ತನಕ ರೇಟ್ ಹೋಯ್ತು.
ಹಾಂ ಸರ್,
ಅಂದರೆ ಏಳನೇ ತಿಂಗಳ ಒಂದು ಕೆ ಜಿಗೆ
ಒಂದು ಕೆಜಿ ಸರ್ ಹಾಂ ಹದಿನೆಂಟು ರೂಪಾಯಿ ಸರ್.
ಹದಿನೆಂಟರಿಂದ ಇಪ್ಪತ್ತೆರಡರ ತನಕ ಒಂದು ಕೆ ಜಿಗೆ.
ಸರ್ ಒಂದು ಕ್ವಿಂಟಲ್ಗೆ ಎಷ್ಟು? ಹದಿನೆಂಟು ಸಾವಿರ
ಹಾಂ, ಹದಿನೆಂಟು ಸಾವಿರ ಒಂದು ಟನ್ನಿಗೆ.
ಒಂದು ಟನ್ನಿಗೆ ಸರ್.
ಟನ್ನಿಗೆ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರ.
ಹಾಂ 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 ಸರ್.
ಇದರಲ್ಲಿ ಇಂಡೋಸ್ ಅಂತ ಐತಿ, ಮಿತಾಸ್ ಕಂಪ್ನಿ ಅಂತ ಒಂದು ಐತಿ, ಕುಮಾರ್ ಸೀಡ್ಸ್ ಅಂತ ಐತಿ, ಬೇರೆ ಥರ ಅದಾವೆ, ಒಂದು ನಾಲ್ಕೈದು ನಮೂನೆ ಅದಾವು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ನಮ್ಮಲ್ಲಿ ಜಾಸ್ತಿ ಅಂದ್ರೆ ನಾವು ಇಂಡೋಸ್ ತರೋದು.
ಇಂಡ್
ಯಾವುದೇ ರೈತರಾಗಲ್ದಕ್ಕ ಪ್ರತಿಯೊಬ್ಬರು ರೈತರು ಹಿಂಗಾರನ ಹಾಕ್ಬೋದು, ಮುಂಗಾರನ ಹಾಕ್ಬೋದು, ಹಿಂಗಾರನ ಹಾಕ್ಬೋದು, ಮುಂಗಾರನ ಹಾಕ್ಬೋದು.
ಹಿಂಗಾರ ಹಾಕ್ಬೋದು ಸರ್, ಮುಂಗಾರ ಹಾಕ್ಬೋದು. ಹ್ಞೂ
ನಮ್ಮಲ್ಲಿ ಇದನ್ನ ಹನ್ನೆರಡು ತಿಂಗಳು ನಾವು ಶೇರಿಂಗ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಾಗ ಒಂದು ಟನ್ನು ಏಳ್ನೂರು ಕೆ ಜಿ ಬೀಜ ಸೇಲ್ ಮಾಡಿ, ಬರೀ ಇಂಡೋಸ್ ಬೀಜನ.
ಹಾಂ ಸರ್. ಹಾಂ ಸರ್. ಸೇಲ್ ಮಾಡಿರಿ ಸರ್. ಹಾಂ ಹಾಂ ಸರ್. ಬೇರೆ ಆದ್ರೆ ಸರ್ ಮತ್ತೆ
ಬೇರೆ ಮತ್ತೆ ಇದು ಕುಮಾರ್ ಸೀಡ್ಸ್ ಅಂತ ಇದೆ, ಅದು ಮುನ್ನೂರು ಕೆ ಜಿ ಸೇಲ್ ಮಾಡಿದ್ವಿ, ಮೂರು ಕ್ವಿಂಟಲ್ ಸೇಲ್ ಮಾಡಿದ್ವಿ.
ಹಾಂ ಹಾಂ ಆಗ್ಬೋದು.
ಟೋಟಲ್ ಒಂದೂವರೆ ಒಂದೂವರೆ ಟನ್ ನಮ್ಮದು ನೋಡ್ರಿ. ಇದು ಡೈಲಿ ಮಾರ್ಕೆಟ್ ಅಂತ ಇರುತ್ತೆ.
ಹಾಂ
ಈ ಕೆ ಜಿ ಉದಾಹರಣೆ ಏಳನೇ ತಿಂಗಳ ಏಳನೇ ತಿಂಗಳ ಆರನೇ ತಿಂಗಳ ಏಳನೇ ತಿಂಗಳ ರೇಟ್ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ಎಂಟನೇ ತಿಂಗಳು ಒಂಬತ್ತನೇ ತಿಂಗಳು ಒಂದು ಮೂರು ನಾಲ್ಕು ತಿಂಗಳು ರೇಟ್ ಡೌನ್ ಇರುತ್ತೆ.
ಹ್ಞೂ
ಅವು ಮಾರ್ಕೆಟಿಗೆ ಹೆಂಗಿರುತ್ತೆ ಆ ಥರ ಖರೀದಿ ಮಾಡ್ತೀವಿ.
ಹ್ಞೂ ಒಟ್ಟು ಮಾರ್ಕೆಟ್.
ಹೋದ ಸಲ ಮಾರ್ಕೆಟ್ ಏಳನೇ ತಿಂಗಳದಾಗ ಹದಿನೆಂಟು ರೂಪಾಯಿ ಇತ್ತು, ಆಮೇಲೆ ಇಪ್ಪತ್ತೆರಡರ ತನಕ ಆಯಿತು.
ಹ್ಞೂ ಹ್ಞೂ
ಮತ್ತು ಆದಮೇಲೆ ಮತ್ತೆ ಏಳನೇ ತಿಂಗಳ ಎಂಟು ಎಂಟನೇ ತಿಂಗಳು ಸ್ಟಾರ್ಟಿಂಗ್ ಡೌನ್ ಆಯಿತು.
ಹ್ಞೂ
ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ ತನಕ ಹೋಯ್ತು.
ಹ್ಞೂ
ಅವಾಗ ಇದ್ದದ್ದು ರೇಟ್ ಹತ್ತನೇ ತಿಂಗಳ ತನಕ ಹನ್ನೆ ಅಷ್ಟೇ ಇತ್ತು, ಹತ್ತನೇ ತಿಂಗಳು ಹನ್ನೊಂದು ತಿಂಗಳು.
ಹ್ಞೂ
ಅವಾಗ ರೇಟ್ ಮತ್ತೆ ಅವಾಗ ಜಂಪ್ ಹಾಕ್ಯಂತ ಬಂತು.
ಹ್ಞೂ
ಈಗ ರೀಸನೇಬಲ್ ರೇಟ್ ಹದಿನೆಂಟು ರೂಪಾಯಿ, ಹದಿನೇಳು ಹದಿನೆಂಟು ರೂಪಾಯಿ ಐತ್ರಿ.
ಈಗ ಹದಿನೇಳು ಹದಿನೆಂಟು ರೂಪಾಯಿ ಪರ್ ಕೆ ಜಿ ಸರ್.
ಹದಿನೇಳು ಹದಿನೆಂಟು ರೂಪಾಯಿ ಕೆ ಜಿ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಹಾಲಹಳ್ಳಿ ಗ್ರಾಮದಲ್ಲಿದ್ದೇನೆ. ಇವತ್ತು ಏನಂದ್ರೆ ವಿಶೇಷ, ನಾವು ಮುಂಗಾರು ಹಂಗಾಮದಲ್ಲಿ ಮೆಕ್ಕೆಜೋಳ ಬೆಳೆ ಬೆಳೆ ಬೆಳಿತೀವಿ.
ಗಬ್
ಅದು ಸಾಕಷ್ಟು ಬೆಳೆಗಳನ್ನ ಮಾಡ್ತೀವಿ. ಆ ಥರ ಅಂದ್ರೆ ಕಾಮನ್ ಆಗಿ ಬೆಳಿತಿರ್ತೀವಿ, ಅದನ್ನ A P M C market ಮಾಡ್ತೀವಿ. ಹಾಗೆ ಇನ್ನೊಂದು ಬೆಳೆನ ಅದನ್ನ ಎ ಪಿ ಎಮ್ ಸಿ ಮತ್ತು ಕೆಲವೊಂದು ಫ್ಯಾಕ್ಟ್ರಿಗಳಿಗೆ ಹೊಡಿತೀವಿ. ಅದು ಪಾಪ್ಕಾರ್ನ್ ಆಗಿರ್ಬೋದು, ಇನ್ನೊಂದು ಸ್ವೀಟ್ ಕಾರ್ನ್ ಅಂತೇಳಿ. ಈ ಸ್ವೀಟ್ ಕಾರ್ನ್ ಅದು ಕಂಪ್ಲೀಟ್ ಆಗಿ ನಾವು A P M C A P M ಸಿಗೆ ಹೊಡೆಯೋಕ್ಕಾಗಲ್ಲ. ಆದ್ರೆ ಕೆಲವು ಮಾರ್ಕೆಟ್ಗಳಲ್ಲಿ ನಾವು ಕಳಿಸ್ಬೇಕಾಗತ್ತೆ. ಅದನ್ನ ಯಾವ ಥರ ಕಳಿಸ್ಬೋದು ಮತ್ತು ಇದನ್ನ ಯಾವ ಥರ ಬೆಳಿಬೋದು, ಇದ್ರ ಬೀಜ ಹಾಕಿ ಹಂಗ, ಮುಂಗಾರು ಹಂಗಾಮದಲ್ಲಿ ಹಾಕಿದ್ರೆ ಹೆಂಗ. ಈಗ ನಾವು ನೋ ಬಂದಿರೋದು ಈಗ ಜನವರಿ ಕೊನೆ ಭಾಗ, ಅಂದ್ರೆ ಇದು ಬರ್ತಾ ಇರೋದು ಫೆಬ್ರವರಿ ಹಂತದಲ್ಲಿ. ಈ ಸ್ವೀಟ್ ಕಾರ್ನ್ ಈ ಸಂದರ್ಭದಲ್ಲಿ ಯಾವ ಥರ ಆಗುತ್ತಾ, ಇದೆಲ್ಲ ಸಂಪೂರ್ಣ ಮಾಹಿತಿ ನೀವು ನೋಡ್ಬೇಕಪ್ಪ ಅಂದ್ರೆ, ತಿಳ್ಕೊಬೇಕಂದ್ರ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಒಂದು ಒಳ್ಳೆ ಯೂಸ್ಫುಲ್ ಒಂದು ವಿಡಿಯೋ ಅಂತ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಯುವ ರೈತರಿಗೆ ಇದು ಒಂದು ಮಾದರಿ ಆಗ್ಬೋದು, ಯೂಸ್ ಆಗ್ಬೋದು ಅಂತ ನಾ ಹೇಳ್ತೀನಿ. ಅಂತ ಒಬ್ಬ ಯುವ ರೈತರ ಜೊತೆಗೆ ನಾನು ಮಾತಾಡ್ತೀನಿ, ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ, ನಿಮ್ಮ ಊರು?
ನಮಸ್ಕಾರ.
ನಮ್ಮ ಹೆಸರು ಇದು ಮಂಜುನಾಥ್ ಅಂತಾರೆ, ಮಂಜುನಾಥ್ ಶಿವಪ್ಪ ಈರ್ಗಾರ.
ಹಾಂ ಹಾಂ ಸರ್.
ನಮ್ಮದು ಸಾಕಿನಲ್ಲಿ ಗಬ್ಬೂರ್. ಹಾಂ, ಗಬ್ಬೂರಾರು, ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ.
ಗಬ್ಬೂರ ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರ್, ಇದು ಮೆಕ್ಕೆಜೋಳ ಬೆಳೆ ಯಾವ್ದು ಸರ್?
ಇದು ಮೆಕ್ಕೆಜೋಳ ಭಾಳ ಇಂಡೋಸ್ ಕಂಪ್ನಿ ಅಂತಾರೆ. Indos, ಹಾಂ, sweet corn, sweet corn
Indos company sweet corn sir. ಹಾಂ ಹಾಂ ಸರ್. ಈಗ ನಾವು ಸ್ವೀಟ್ ಕಾರ್ನ್, ಈಗ ನಾವೇನಂದ್ರು ಮೆಕ್ಕೆಜೋಳಗಳಲ್ಲಿ ಕಾಮನ್ ಮೆಕ್ಕೆಜೋಳ ಬೆಳಿತೀವಿ ಸರ್. ಈಗ ಆಮೇಲೆ ಇದನ್ನ ಬೆಳಿತೀವಿ, ಪಾಪ್ಕಾರ್ನ್ ಬೆಳಿತೀವಿ.
popcorn.
ಈ ಸ್ವೀಟ್ ಕಾರ್ನ್ ಸರ್, ಈ ಸ್ವೀಟ್ ಕಾರ್ನ್ ವಿಶೇಷ ಏನು ಸರ್?
ಸ್ವೀಟ್ ಕಾರ್ನ್ ವಿಶೇಷ ಏನಂದ್ರೆ ಇದು ಮಳೆಗಾಲದಲ್ಲಿ ಜಾಸ್ತಿ ಸೆಲ್ಲಿಂಗ್ ಜಾಸ್ತಿ ರೀ.
ಹಾಂ ಹಾಂ ಸರ್.
ಈ ಟೈಮಲ್ಲಿ ಮಳೆಗಾಲದಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಸೆಲ್ಲಿಂಗ್ ಆದರೆ ಈ ಟೈಮ್ನಲ್ಲಿ ಒಂದು thirty five percent, forty percent, fifty percent selling ಆಗುತ್ತೆ.
ಹಾಂ ಹಾಂ
ಬಟ್ ಕೆಲವೊಬ್ಬರು ರೈತರಿಗೆ ಇದರಲ್ಲಿ ಏನೈತೆ ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಸೇಲಿಂಗ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮುಂಗಾರಲ್ಲಿ ಮಳೆಗಾಲದಲ್ಲಿ ಜಾಸ್ತಿ ಹಾಕ್ತಾರೆ, ಹಿಂಗಾರಲ್ಲಿ ಜಾಸ್ತಿ ರೈತರು ಹಾಕೋದಿಲ್ಲ ಇದನ್ನು.
ಹ್ಞೂ ಹಾಂ ಸರ್. ಅಂದ್ರೆ ಹಿಂಗಾರಲ್ಲಿ ಹಾಕೋದಿಲ್ಲ ಸರ್.
ಹಿಂಗಾರಲ್ಲಿ ಹಾಕೋದಲ್ಲ, ಹಿಂಗಾರಲ್ಲಿ ಸೇಲಿಂಗ್ ಇರಾಗಲ್ಲ ಅದು ಅಂತ ಬಿಟ್ಬಿಡ್ತಾರೆ.
ಹಾಂ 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 ಸರ್.
ಬಟ್ ಯಾವುದೇ ರೈತರಾಗಲ್ದಕ್ಕ ಪ್ರತಿಯೊಬ್ಬರು ರೈತರು ಹಿಂಗಾರನ ಹಾಕ್ಬೋದು, ಮುಂಗಾರನ ಹಾಕ್ಬೋದು, ಹಿಂಗಾರನ ಹಾಕ್ಬೋದು, ಮುಂಗಾರನ ಹಾಕ್ಬೋದು.
ಹ್ಞೂ ಹಿಂಗಾರ ಹಾಕ್ಬೋದು ಸರ್, ಮುಂಗಾರ ಹಾಕ್ಬೋದು. ಹ್ಞೂ
ನಮ್ಮಲ್ಲಿ ಇದನ್ನ ಹನ್ನೆರಡು ತಿಂಗಳು ನಾವು ಶೇರಿಂಗ್ ಮಾಡ್ತೀವಿ.
ಹನ್ನೆರಡು ತಿಂಗಳು ನೀವು ಸೆಲ್ಲಿಂಗ್ ಮಾಡ್ತೀರಿ ಸರ್.
ಹನ್ನೆರಡು ತಿಂಗಳು ಶೇರಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಸರ್.
ಇದು ಹನ್ನೆರಡು ತಿಂಗಳು ಯಾಕೆ ಶೇರಿಂಗ್ ಮಾಡ್ತೀವಿ ಅಂದರೆ ಇದು ಜಾಸ್ತಿ ಬಟ್ ಫ್ಯಾಕ್ಟ್ರಿಗೆ ಹೋಗುತ್ತಾ, ಫ್ಯಾಕ್ಟ್ರಿ ಹಾಂ ಫ್ಯಾಕ್ಟ್ರಿ ನಾವಿಲ್ಲಿ ಶಿವಮೊಗ್ಗನ ಕಳಿಸ್ತೀವಿ, ಬೆಂಗಳೂರು ಕಳಿಸ್ತೀವಿ, ಹುಬ್ಳಿನೇ ಹೋಗುತ್ತಾ, ಆಲ್ರೌಂಡ್ ಇಲ್ಲಿ ಲೋಕಲ್ ಹೋಗುತ್ತಾ.
ಹಾಂ ಹಾಂ ಸರ್, ಫ್ಯಾಕ್ಟ್ರಿ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಈಗ ಕೆಲವೊಬ್ಬರು ರೈತರು ಏನಂತಾರೆ, ಮಳೆಗಾಲದಲ್ಲಿ ಜಾಸ್ತಿ ಸೆಲ್ಲಿಂಗ್ ಆದಷ್ಟು ಹಿಂಗಾರಲ್ಲಿ ಸೆಲ್ಲಿಂಗ್ ಕಮ್ಮಿ ಅಂತಾರೆ. ಬಟ್ ಸೆಲ್ಲಿಂಗ್ ಕಮ್ಮಿ, ರೇಟ್ ಜಾಸ್ತಿ.
ಹಾಂ ಹಾಂ ಸರ್. ಹ್ಞೂ ಸೇಲಿಂಗ್ ಕಡಿಮೆ ಆಗುತ್ತೆ, ರೇಟ್ ಜಾಸ್ತಿ ಆಗುತ್ತೆ ಸರ್.
ಸೇಲಿಂಗ್ ಕಮ್ಮಿ ಇದ್ರೂ ರೇಟ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಸರ್.
ಈ ಸಲ ನೋಡು, ಮುಂಗಾರಲ್ಲಿ ಹದಿನೆಂಟು ಇಪ್ಪತ್ತು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ ತನಕ ರೇಟ್ ಹೋಯ್ತು. ಅಂದರೆ ಏಳನೇ ತಿಂಗಳ ಒಂದು ಕೆ ಜಿಗೆ
ಒಂದು ಕೆ ಜಿ ಸರ್. ಹಾಂ, ಹದಿನೆಂಟು ರೂಪಾಯಿ ಸರ್.
ಹದಿನೆಂಟರಿಂದ ಇಪ್ಪತ್ತೆರಡರ ತನಕ ಒಂದು ಕೆ ಜಿಗೆ, ಹಾಂ ಹದಿನೆಂಟು ಸಾವಿರ ಒಂದು ಟನ್ನಿಗೆ, ಟನ್ನಿಗೆ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರ.
ಸರ್, ಒಂದು ಕ್ವಿಂಟಲ್ಗೆ ಎಷ್ಟು? ಹದಿನೆಂಟು ಸಾವಿರ ಒಂದು ಟನ್ನಿಗೆ ಸರ್. ಹಾಂ ಹಾಂ ಹಾಂ
ಅದನ್ನು ಯಾವ ಥರ ರೇಟ್ ಯಾಕೆ ಗೊತ್ತಂದರೆ ಬೇಸಿಗೆಯಲ್ಲಿ ಜಾಸ್ತಿ ಮೂರನೇ ತಿಂಗಳ ಎಂಡು ಇಲ್ಲ ನಾಲ್ಕನೇ ತಿಂಗಳ ನಾಟಿ ಮಾಡ್ಬೇಕು.
ಹ್ಞೂ ಹ್ಞೂ
ನಾಲ್ಕನೇ ತಿಂಗಳ ನಾಟಿ ಮಾಡಿದಲ್ಲಿ ಆರನೇ ತಿಂಗಳ ಎಂಡು ಇಲ್ಲ ಏಳನೇ ತಿಂಗಳು ಫಸ್ಟ್ ಟೈಮ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಆ ಟೈಮ್ ಬಂದಾಗ ಆ ಮೋಡ ಇದು ಒಂದು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದರೆ, ಸ್ವಲ್ಪ cloud cam cold cam climate ಆಗಿಬಿಟ್ರೆ
ಹಾಂ ಹಾಂ ಸರ್, ಇದು ಮೃಗಶಿರ ಮಳೆ ಅಂತೀವಲ್ಲ, ಆ ಸಂದರ್ಭ ಅಂತ ಹೇಳಿದ್ರೆ?
ಹಾಂ ಆ ಸಂದರ್ಭದಲ್ಲಿ ಬಂದರೆ ಒಳ್ಳೆ ರೇಟ್, ಒಳ್ಳೆ ರೇಟ್ ಆ ಸಂದರ್ಭದಲ್ಲಿ ಬಂದರೆ.
ಹಾಂ ಸರ್. ಹ್ಞೂ ಸರ್, ಇದನ್ನ ಎಷ್ಟು ಅಂದ್ರೆ ಬೇರೆ ಹಾಕ್ಬೋದು ಒಬ್ಬ ರೈತ ಮುಂಗಾರು ಹಿಂಗಾರು?
ಒಬ್ಬ ರೈತ ನೋಡ್ರಿ, ಒಬ್ಬ ರೈತ ನಾಟಿ ಮಾಡಿದ್ನಂದರೆ ಕಟಾವು ಒಂದರಿಂದ ಎರಡು ಮೂರು ಎಕರೆ ತನಕ ಒಂದು ವಾರದಲ್ಲಿ ಆ ಥರ ಬರಂಗೆ ಹಿಂದೆ ಮುಂದೆ ಮಾಡ್ಕೋಬೋದು ಮುಂಗಾರಲ್ಲಿ.
ಹ್ಞೂ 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 ಮುಂಗಾರಲ್ಲ ಸರ್, ಅಂದ್ರೆ ಒಮ್ಮೆಲೆ ಹಾಕೊಳ್ಳೋದಕ್ಕಿಂತ.
ಹಾಂ, ಒಮ್ಮಲ್ಲಿ ಹಾಕೊಳ್ಳೋಕ್ಕಿಂತ ಒಮ್ಮಲ್ಲಿ ಹಾಕ್ಯಂದ್ರೆ ಇದು ಯಾವ ಥರ ಅಂದರೆ ಎಪ್ಪತ್ತೈದು ಎಪ್ಪತ್ತಾರು ದಿನ ಕಟಾವು ಮಾಡಿಬಿಡ್ಬೇಕು. ನಾನು ಎಂಬತ್ತು ದಿನ ಕಟಾವು ಮಾಡ್ತೀನಿ, ಎಂಬತ್ತೆಂಟು ದಿನ ಕಟಾವು ಮಾಡ್ತೀನಿ ಅಂದರೆ ಅದು ನಮಗೆ ಬರೋದಿಲ್ಲ, ಅದು ತೆನಿ ಒಣಗಿಬಿಡುತ್ತೆ ಆ ಟೈಮ್ಗೆ ಆದರೆ.
ಹಾಂ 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 ಸರ್. ಅಂದ್ರೆ
ಆ ಟೈಮ್ನಲ್ಲಿ ಆದರೆ ತೆನಿ ಒಣಗಿಬಿಡುತ್ತೆ, ಹಣ್ಣು ಹರ್ಕೊಂತ ಹೋಗ್ಬಿಡುತ್ತೆ ಟೈಮ್ ಆದಾಗ ಹೆಂಗಿದಾಗುತ್ತೆ.
ಎಕ್ಸಾಕ್ಟಾಗಿ ಎಪ್ಪತ್ತೈದು ದಿನಕ್ಕೆ
ಹಾಂ, ಎಪ್ಪತ್ನಾಲ್ಕು ಎಪ್ಪತ್ತೈದು ದಿನಕ್ಕೆ ಇಲ್ಲ ಎಪ್ಪತ್ತಾರು ದಿನಕ್ಕೆ ಕಟಾವು ಮಾಡಿಬಿಡ್ಬೇಕು.
ಕಟಾವು ಮಾಡೋಕೆ ಸರ್.
ಹಾಂ
ಸರ್, ಈ ಬೀಜಗಳನ್ನ ಯಾವ ಥರ ಈ ಆಯ್ಕೆ ಮಾಡ್ಕೋಬೇಕು ಸರ್?
ಸರ, ಬೀಜಗಳನ್ನು ನಾವು ಯಾವ ಥರ ಅಂದರೆ ಇದರಲ್ಲಿ ಇಂಡೋಸ್ ಅಂತ ಐತಿ, ಮಿತಾಸ್ ಕಂಪ್ನಿ ಅಂತ ಒಂದು ಐತಿ, ಕುಮಾರ್ ಸೀಡ್ಸ್ ಅಂತ ಐತಿ, ಬೇರೆ ಥರ ಅದಾವೆ, ಒಂದು ನಾಲ್ಕೈದು ನಮೂನೆ ಅದಾವು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ನಮ್ಮಲ್ಲಿ ಜಾಸ್ತಿ ಅಂದ್ರೆ ನಾವು ಇಂಡೋಸ್ ತರೋದು, ಇಂಡೋಸು ಒಂದು ಮಿತಾಸು.
ಇಂಡೋಸ್ ಸರ್. ಹಾಂ ಹಾಂ ಸರ್.
ಮಿತಾಸ್ ಅಂತಂದು ವಾಸಲ ಕೊಟ್ಟಿದ್ವಿ, ವಾಸಲ ಒಂದು ಮೂರು ನಾಲ್ಕು ಕ್ವಿಂಟಲ್ ಬೀಜ ಕೊಟ್ಟಿದ್ವಿ, ಅದು ಒಳ್ಳೆ ಇಳುವರಿ ಬಂತು.
ಹಾಂ ಹಾಂ ಸರ್. ಹಾಂ ಸರ್, ನೀವು ಬೀಜ ಕೊಡ್ತೀರಿ?
ಚೆನ್ನಾಗಿ ಬಂತು. ಹಾಂ, ನಾವು ಬೀಜ ಕೊಡ್ತೀವಿ.
ಸರ್. ನಾವು ಬೀಜದ ಮಾಹಿತಿಗಿಂತ ಸರ್ ಮೊದ್ಲು ಇಂಡೋಸು ಮಿತಾಸ್ಗೆ ಏನು ವ್ಯತ್ಯಾಸ ಸರ್?
ಸರ್, ಇಂಡೋಸು ಮಿತಾಸ್ ಅಂದರೆ ಇಂಡೋಸು ಬಟ್ ಚೆನ್ನಾಗಿ ಬರ್ತದೆ ಅದು, ಸ್ವಲ್ಪ ಇಳುವರಿ ಕಮ್ಮಿ.
ಹ್ಮ್ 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 ಸರ್.
ಮಿತಾಸ್ ಇಳುವರಿ ಜಾಸ್ತಿ ಬರುತ್ತೆ. ತೆನಿ ಸೈನಿಂಗು ಸೈಜು ಎಲ್ಲ ಸೇಮು.
ಹ್ಞೂ ಸರ್.
ಮಿತಾಸು ತೂಕ ಜಾಸ್ತಿ ಬರುತ್ತೆ, ಲೆಂತ್ ಜಾಸ್ತಿ ಇರುತ್ತೆ ತೆನಿ.
ಹ್ಞೂ ಸರ್. ಹ್ಞೂ ಸರ್.
ಇದು ಇಂಡೋಸ್ ಒಂದು ಸ್ವಲ್ಪ ಲೆಂತ್ ಕಮ್ಮಿ ಇರುತ್ತೆ, ಸ್ವಲ್ಪ ಇಳುವರಿ ಅದಕ್ಕೆ ಇದಕ್ಕೆ ಅಂದ್ರೆ ಒಂದು ಎರಡು ಮೂರು ಟನ್ ವ್ಯತ್ಯಾಸ ಆಗುತ್ತೆ, ಎರಡು ಟನ್ ವ್ಯತ್ಯಾಸ ಆಗುತ್ತೆ.
ಹ್ಞೂ ಸರ್. ಎರಡು ಟನ್.
ಎಕರೆಗೆ ಒಂದೂವರೆಯಿಂದ ಎರಡು ಟನ್ ವ್ಯತ್ಯಾಸ ಆಗುತ್ತೆ.
ಸರ್, ಒಂದು ಎಕ್
ಮೂರು ಕೆ ಜಿ ಬೀಜ ಒಂದು ಎಕರೆಗೆ ಮೂರು ಕೆ ಜಿ ಉರಿಸ್ತಾರೆ.
ಒಂದು ಬಿತ್ತನೆ ಮಾಡಕ್ಕೆ ಸರ್ ಎಕರೆಗೆ
ಬಿತ್ತನೆ ಮಾಡೋಕೆ ಎಕರೆಗೆ ಮೂರು ಕೆ ಜಿ ಮೂರು ಕೆ ಜಿ
ಮೂರು ಕೆ ಜಿ ಸರ್. ಸರ್, ಒಂದು ಮೂರು ಕೆ ಜಿ ಬೀಜಕ್ಕೆ ಎಷ್ಟು ರೇಟ್ ಸರ್?
ಮೂರು ಕೆ ಜಿ ಬೀಜಕ್ಕೆ ಒಂದು ಕೆ ಜಿ ಬೀಜ ಎರಡು ಸಾವಿರದ ಮುನ್ನೂರು ರೂಪಾಯಿ ಐತ್ರಿ ನಮ್ಮಲ್ಲಿ.
ಹ್ಞೂ ಎರಡು ಎರಡು ಕೆ ಜಿ ಐತೆ.
ಒಂದು ಕೆ ಜಿ ಬೀಜಕ್ಕೆ ಕೆ ಜಿ packet ಅದು, K G packet K G ಬೀಜಕ್ಕೆ ಎರಡು ಸಾವಿರದ ಮುನ್ನೂರು ಐತಿ.
ಒಂದು K G K G packet. ಹ್ಞೂ ಹ್ಞೂ ಸರ್.
ಮೂರು ಕೆ ಜಿ ಊರಿದ್ರೆ ಆರು ಸಾವಿರದ ಒಂಬೈನೂರು, ಆರು ಸಾವಿರದ ಒಂಬೈನೂರು ಆಗುತ್ತೆ.
ಆರು ಸಾವಿರದ ಒಂಬೈನೂರು ಸರ್. ಹ್ಞೂ ಒಂದು ಎಕರೆ ಬೀಜಕ್ಕೆ ಆರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಸರ್.
ಹಾಂ, ಒಂದು ಎಕರೆ ಬೀಜಕ್ಕೆ ಆರು ಸಾವಿರದ ಒಂಬೈನೂರು.
ಹಾಂ ಸರ್. ಸರ್, ಒಂದು ಎಕರೆ ಬೀಜ ನಾವು ಖರ್ಚು ಮಾಡಿದ್ವಿ ಸರ್, ಆಮೇಲೆ ಗೊಬ್ಬರ ಹೆಂಗೆ ಸರ್?
ಅದು ಗೊಬ್ಬರ ಸರ್ ಕಾಮನ್ ಆಗಿ ಡಿ ಎ ಪಿ ಕೊಟ್ಟರೆ ಬೆಟ್ರ್ ಚೆನ್ನಾಗಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ನಾಟಿ ಮಾಡೋಕ್ಕೆ ಮುಂಚೆ ತಳಗೊಬ್ಬರ ಡಿ ಎ ಪಿ ಹಾಕ್ಬೋದು.
ಹ್ಞೂ
ಡಿ ಎ ಪಿ ಆದಮೇಲೆ ಒಂದು ಹನ್ನೆರಡರಿಂದ ಹದಿಮೂರು ಹದಿನೈದು ದಿನದೊಳಗೆ ಅರಗತಿ ಮಾಡ್ಬೇಕು. ಒಂದು ಅರಗತಿ ಮಾಡಿ ಒಂದು ಸ್ವಲ್ಪ ಗೊಬ್ಬರ ಹಾಕ್ಬೇಕು.
ಹ್ಞೂ
ಹತ್ತು ಇಪ್ಪತ್ತಾರು ಹತ್ತು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಆಯ್ತು, ಅದರಲ್ಲಿ ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಸ್ವಲ್ಪ ಯೂರಿಯಾ ಮಿಕ್ಸ್ ಮಾಡ್ಬೇಕು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಜಾಸ್ತಿ ಯೂರಿಯಾ ಕೊಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಜಾಸ್ತಿ ನೋಡ್ರಿ, ಜಾಸ್ತಿ ಯೂರಿಯಾ ಕೊಡಬಾರ್ದು,
ಒಟ್ಟು ಯೂರಿಯಾ ಕೊಡಬಾರ್ದ್ರಿ.
ಯೂರಿಯಾ ಜಾಸ್ತಿ ಕೊಡಬಾರ್ದು.
ಹ್ಞೂ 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 ಸರ್.
ಜಾಸ್ತಿ ಯೂರಿಯಾ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ತೆನಿ ಬರೋ ಟೈಮಿಗೆ ಒಣ ರೋಗ ಅಂತ ಬರುತ್ತೆ, ನೆಟ್ಟೆ ರೋಗ.
ಹ್ಞೂ ಹ್ಞೂ ಹ್ಞೂ
ಆ ರೋಗ ಇದಕ್ಕೆ ಕಾಣಿಸ್ತೈತಿ. ಕೆಲವೊಂದು ಆ ಭೂಮಿಗೆ ಏನಾರ ಬರುತ್ತೆ ಆ ರೋಗ ಅಂದ್ರೆ ಅದನ್ನ ನಾಟಿ ಮಾಡಬಾರ್ದು ಯಾರು ಆ ತೋಟಕ್ಕೆ ಸ್ವೀಟ್ ಕಾರ್ನ್.
ಓ ಹೋ ಹೋ ಅಂದ್ರೆ ಆ ರೋಗ ಭೂಮಿಯಲ್ಲಿ ಐತಿ, ಮಣ್ಣಲ್ಲಿ ಐತಿ.
ಆ ರೋಗ ಭೂಮಿಯಲ್ಲಿ ಐತಿ. ಕೆಲವೊಂದು ಸ್ವೀಟ್ ಕಾರ್ನಿಗೆ ಆಯ್ತು, ಜವರಿಗೆ ಆಯ್ತು, ಆ ಒಣ ರೋಗ ಬರ್ತಂದ್ರೆ ಆ ಭೂಮಿಗೆ ಯಾವ ನಾಟಿ ಮಾಡಲೇಬಾರ್ದು, ಮಾಡಲೇಬಾರ್ದು.
ಹ್ಞೂ ಮಾಡ್ಲೇಬಾರ್ದು ಸರ್. ಹ್ಞೂ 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 ಅಂತ ತೋಟ ಬಿಟ್ಟು ನಾವು ಆಯ್ಕೆ ಮಾಡ್ತೀವಿ.
ಆ ಅಂಥ ತೋಟವನ್ನು ಬಿಟ್ಟು ನಾಟಿ ಮಾಡಿ, ಅಂಥ ತೋಟದಲ್ಲಿ ಮಾಡಿದಕ್ಕೆ ವಾಸಲಿಂದ ಹಚ್ಚ ವರ್ಷ ನಮ್ಮಲ್ಲಿ ನಾಟಿ ಮಾಡಿ ಪೂರ ಪಬ್ಲಿಕ್ ಒಂದು ಎಂತ ಇಲ್ಲ ಅಂದ್ರೆ ಮೂವತ್ತು ನಲ್ವತ್ತು ಎಕರೆ ಬರೀ ಒಣ ರೋಗ ಬಂದ್ಬಿಡ್ತು.
ಹ್ಞೂ ಹ್ಞೂ
ಹಂಗಾಗಿ ನಮ್ಮಲ್ಲಿ ಜಾಸ್ತಿ ಸ್ವೀಟ್ ಕಾರ್ನ್ ಹಾಕಕ್ಕೆ ಇಂಜರಿ ಹಾಕಿರ್ತಾರೆ ಇಲ್ಲಿ ರೈತರು, ಕೊಪ್ಪಳ ಜಿಲ್ಲಾದ ರೈತರು.
ಹ್ಞೂ ಹ್ಞೂ ಸರ್. ಹ್ಞೂ
ಇದು ಒಣ ರೋಗ ಬಂದಕ್ಕೆ ಅದು ಸ್ವೀಟ್ ಕಾರ್ನ ಸ್ವೀಟ್ ಕಾರ್ನ್ ಸವಾಸ ಕೇಳಿದ್ರೆ ಬೇಡ ಬೇಡ ಅಂತಾರೆ.
ಹ್ಞೂ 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 ಸರ್, ಇದು ಮಾ ಈಗ ಒಂದು ಎಕರೆಗೆ ನಾವು ಒಂಬತ್ತುವರೆ ಸಾವಿರ ಖರ್ಚು ಮಾಡಿ ಮೂರು ಕೆ ಜಿ ಬೀಜನ ಇಡ್ತೀವಿ ಸರ್.
ಹಂಗಾಗಿ ವಾಸಲ ಆ ರೇಟ್ ಬಂತು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದರ ತನಕ, ಇಪ್ಪತ್ತೆರಡರ ತನಕ ರೇಟ್ ಬಂತು ವಾಸಲ.
ಸಾಲಿನ ಸಾಲು ಮತ್ತು ಗಿಡದ ಗಿಡ ಹೆಂಗೆ ಇಡ್ಬೇಕು ಸರ್?
ಸರ್, ಸಾಲಿಂದ ಸಾಲಿಗೆ ಎರಡು ಫೂಟು, ಗಿಡದಿಂದ ಗಿಡಕ್ಕೆ ಫೂಟು, ಒಂದು ಫೂಟು.
ಹ್ಞೂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್. ಈ ಥರನ ಬೀಜ ಹಾಂ ಹ್ಞೂ
ಈ ಥರ ಆದರೆ ಚೆನ್ನಾಗಿ ಇಳುವರಿನೂ ಚೆನ್ನಾಗಿ ಬರುತ್ತೆ, ತೂಕನೂ ಜಾಸ್ತಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಎಷ್ಟು ಟನ್ ಬರ್ಬೋದು ಸರ್?
ಸರ್, ಎಕರೆಗೆ ಮಳೆಗಾಲದಲ್ಲಿ ಆದರೆ ನಾವು ಎಂಟು ಟನ್ನು ಒಂಬತ್ತು ಟನ್ ತನಕ ನಮ್ಮಲ್ಲಿ ಬೆಳೆದೇವಿ.
ಒಂಬತ್ತು.
ನಮ್ಮಲ್ಲಿ ಬೆಳೆದೇವೆ ಅನ್ನೋದು ನಾವು ಬೆಳೆದೇವೆ.
ಹ್ಞೂ
ನಾವು ಬಟ್ ಈ ಕಡೆ ರೈತಾಪಿ ಕೆಲಸ ಮಾಡ್ತೀವಿ, ಈ ಕಡೆ ವ್ಯವಹಾರಸ್ತ್ರ ವ್ಯವಹಾರನ ಮಾಡ್ತೀವಿ.
ಹ್ಞೂ
ಇದನ್ನು ಸೆಲ್ಲಿಂಗ್ ಮಾಡ್ತೀವಿ, ಇದನ್ನು ಬೆಳಿತೀವಿ.
ಸೇಲಿಂಗ್ ಮಾಡ್ತೀರಿ, ಬೆಳಿತೀರಿ ಸರ್.
ಹಾಂ ಹಾಂ
ಅಂದ್ರೆ ಸರ್, ಸೇಲಿಂಗ್ ಅಂದ ಕೂಡ ನಾವು ಬೀಜ ನಿಮ್ಮ ಹತ್ರ ಸಿಗ್ತಾವೆ.
ಹೌದು, ನಾವು ತರಿಸ್ತೀವಿ ಬೀಜನ.
ಬೀಜ ನಾವ ತರಿಸಿದ್ದು ಊರಿದ್ರೆ ನಾವು ಸೆಲ್ಲಿಂಗ್ ಮಾಡೋದು. ಈಗ ಕೆಲವೊಬ್ಬರು ಅಂಗಡಿ ತರ್ತಾರ, ಅಂಗಡಿ ತಂದು ಕೆಲವೊಬ್ರು ಏನಾಗುತ್ತೆ ಗೊತ್ತಾ, ನಮ್ಮಲ್ಲಿ ವ್ಯವಹಾರ ಮಾಡಲ್ಲಿ ಈಗ ಸ್ವೀಟ್ ಇರೋದು ನೋಡ್ತಾರೆ, ಸ್ವೀಟ್ ಒಂದು ಸೈಜ್ ಒಂದು.
ಹಾಂ ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಈ ಕೆಲವೊಂದು ಕಂಪ್ನಿವು ಸ್ವೀಟ್ ಕಮ್ಮಿ ಐತಿ, ಇದು ಇಂಡೋಸ್ ಸ್ವೀಟ್ ಬಂದಷ್ಟು ಮಿತಾ ಸ್ವೀಟ್ ಕಮ್ಮಿ ಇರುತ್ತೆ.
ಹಾಂ ಸರ್. ಹ್ಞೂ ಹಾಂ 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 ಸರ್.
ಇನ್ನೊಂದು ಮಿತಾಸ್ಗಿಂತ ಕುಮಾರ್ ಸ್ವೀಟ್ಸ್ ಐತಿ, ಅದು ಸ್ವೀಟ್ ಜಾಸ್ತಿ ಇರುತ್ತೆ.
ಹಾಂ
ಇನ್ನೊಂದು ಇದು ಯಾವುದು ಈಸ್ಟ್ ವೆಸ್ಟ್ ಒಂದು ಐತಿ, ಅದು ಸ್ವೀಟ್ ಚೆನ್ನಾಗೈತೆ, ತೆನಿಲ್ಲ ಅಂತ ಐತಿ.
ಹಾಂ ಸರ್. ಹಾಂ ಹಾಂ
ಇವೆಲ್ಲ ಇದ್ರ ಲೋಕಲ್, ನಮ್ಮಲ್ಲಿ ಲೋಕಲ್ ನಡೀತವೆ, ಇನ್ನೆಲ್ಲ ನಾವು ತಗೋಬೋದು, ಬಟ್
ಹ್ಞೂ ಹ್ಞೂ ಅಂದ್ರೆ ಸರ್ ನಿಮ್ಮ ಹತ್ರ ಸೀಡ್ ತೊಗೊಂಡವ್ರಿಗೆ ಮಾತ್ರ ನೀವೇನು ಮಾಡ್ತೀರಿ, ನೀವು ಖರೀದಿ ಮಾಡ್ತೀರಿ.
ಖರೀದಿ ಮಾಡ್ತೀವಿ.
ಸೀಡ್ ಕೊ ತೊಗೊಳಲಾರ್ದವ್ರಿಗೆ ಅವ್ರು ಬೇರೆ.
ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ತಗೊಂತೀವಿ.
ಹಾಂ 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 ಸರ್ ಈಗ
ನಮಗೆ ಬೇಕಾತಂದರೆ ಅವನು ಹೋಗಿ ತೊಗೊಂತೀವಿ, ಇಲ್ಲಾಂದರೆ ಅವ್ರ ಕಡೆ ಅವ್ರು ಮಾಡ್ಕೋಬೋದು, ಎಲ್ಲಾರ ಮಾರ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಬಟ್ ಮಾರ್ಕೆಟಿಂಗ್ ಇದು ಯಾವ ಥರ ಅಂದರೆ ಇದು ಯಾವರ ಅಸ್ತ್ರ ಮೇಲೆ ಮಾರ್ಕೆಟಿಂಗ್, ಮಾರ್ಕೆಟ್ನಾಗ ಸೇಲಿಂಗ್ ಆಗೋದ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಬ್ರು ಇವಾಗ ಸ್ವೀಟ್ ಕಾರ್ನ ವ್ಯವಹಾರ ಮಾಡ್ತಾನಂದ್ರೆ ನನ್ನ ಕಡೆ ಈ ಲೋಕಲ್ ಗಿರಾಕಿ ಆಗ್ಬೋದು, ಹೊರಗಡೆ ಗಿರಾಕಿ ಆಗ್ಬೋದು ಇರ್ತಾವೆ, ಅವರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವರು ಈ ತೂಕದ ಕ ಮಾತಾಡಿ ಅವರಿಗೆ ಕಳಿಸ್ತೀವಿ.
ಕೊಡ್ತೀರಿ ಸರ್.
ಹ್ಞೂ
ಹ್ಞೂ ಸರ್ ಈಗ ಇದಕ್ಕೆ ನಾವು ಬೀಜ ಹಾಕಿದ್ ಸರ್ ಎಷ್ಟು ದಿನಕ್ಕೆ ಮೊಳಕೆ ಆಗುತ್ತೆ ಸರ್? ಆಮೇಲೆ ಇದಕ್ಕೆ ಬರುವಂಥ ರೋಗ ಸರ್
ಬೀಜ ಊರಿಸಿ ನಾಲ್ಕರಿಂದ ಐದು ದಿನಕ್ಕೆ ಕಾಣಿಸ್ತೈತೆ ಸರ್.
ಕಾಣ್ತದೆ ಸರ್.
ಹಾಂ, ನೀರು ಕಟ್ಟಬೇಕು.
ಹಾಂ ಸರ್.
ಬೀಜ ಊರಿ ಮೂರಿಂದ ನಾಲ್ಕು ದಿನ ನೀರು ಕಟ್ಟಬೇಕು, ಐದು ದಿನ ಕಾಣಿಸ್ತೈತಿ.
ಹಾಂ ಸರ್. ಸರ್ ಇದಕ್ಕೆ ಲದ್ದೆ ಹುಳದ ರೋಗ ಇಲ್ಲ ಇಲ್ಲ ಸರ್.
ಲದ್ದೆ ಉಳಿದ ರೋಗ ಇಲ್ಲ ಸರ್. ಲದ್ದೆ ಉಳಿದ ರೋಗ ಬಟ್ ಮೇಲೆ ಇಪ್ಪತ್ತು ಇಪ್ಪತ್ತಿನಿಂದ ಇಪ್ಪತ್ತೈದು ದಿನ ಆದಮೇಲೆ ಬರುತ್ತೆ ಲದ್ದೆ ಹುಳ.
ಹ್ಞೂ ಹ್ಞೂ
ಅದು ನಾಗಾಸ್ರ ಅಂತ ಬರುತ್ತೆ, ಆ ಎಣ್ಣೆ ಹೊಡ್ಕೋಬೋದು, ಇಲ್ಲ ಪಟಾರಿ ಅಂತ ಬರುತ್ತೆ, ಆ ಪಟಾರಿ ಹಾಕ್ಕೋಬೋದು.
ಹ್ಞೂ ಹ್ಞೂ
ಆ ಪಟಾರಿ ಹಾಕಿದ್ರೆ ಬರಾಗಲ್ಲ.
ಹ್ಞೂ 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 ಸರ್. ಆಮೇಲೆ ಮೇಲೆ ಗೊಬ್ಬರ ಸರ್.
ಅದನ್ನು ಬೆಳೆ ಪೂರ ಈ ಈ ಥರ ಬಂದೊತ್ನಾಗ ನಾವು ಮೂರು ಟೈಮ್ ಹಾಕಿ ನೋಡ್ರಿ.
ಹ್ಞೂ ಮೂರು ಟೈಮ್ ಸರ್.
ಹ್ಞೂ ಈಗ ಇದು ಅರವತ್ತೆಂಟು ದಿನ ಐತ್ರಿ, ಇದು ಅರವತ್ತೆಂಟು ದಿನ ಐತಿ.
ಅರವತ್ತೆಂಟು ದಿನ ಐತೆ ಸರ್. ಹಾಂ ಹಾಂ
ಇನ್ನೂ ಒಂದು ವಾರದಲ್ಲಿ ಇದನ್ನು ಎಂಟರಿಂದ ಹತ್ತು ದಿನದಲ್ಲಿ ಕಟಾವು ಮಾಡ್ಬೇಕು. ಹಾಂ ಹಾಂ ಇದು ಮೂರು ಮೂರು ಥರದ ಇಲ್ಲಿ ಐತೆ ನೋಡ್ರಿ.
ಕಟಾವು ಮಾಡ್ಲೇಬೇಕು ರೀ ಇನ್ನು ಎಂಟರಿಂದ ಹತ್ತು ದಿನದಲ್ಲಿ ಸರ್. ಹ್ಞೂ ಸರ್.
ಮೂರು ಟೈಮ್ ಪಟಾರಿ ಹಾಕಿವ್ರಿ ಇದಕ್ಕೆ.
ಮೂರು ಟೈಮ್ ಹಾಕ್ಯಾರ ಸರ್.
ಹಾಂ, ಮೂರು ಟೈಮ್ ಪಟಾರಿ ಹಾಕಿದ್ದು.
ಹಾಂ, ಕಾರಣ ಇಷ್ಟೇ ಸರ್, ಅದು ಇದು ಬರಬಾರ್ದು, ಸುಳಿ ರೋಗ ಲದ್ದೆ ಬರಬಾರ್ದು.
ಹಾಂ, ಸುಳಿ ರೋಗ ಬರಬಾರ್ದು. ಆಮೇಲೆ ತೆನಿ ಬರೋ ಟೈಮಲ್ಲಿ ಲದ್ದಿ ಹುಳ ಬೀಳುತ್ತೆ ರೀ.
ಹ್ಞೂ ಹಾಂ ಹಾಂ ಸರ್.
ಅದು ಈ ದಿಂದ ಬೀಳೋದು ಕಮ್ಮಿ, ಮುಂಗಾರ ಜಾಸ್ತಿ ಬೀಳುತ್ತೆ.
ಹಾಂ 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 ಸರ್.
ಆ ಲದ್ದಿ ಹುಳ ಬೀಳಾರ್ದಂಗೆ ನೋಡ್ಕೋಬೋದು.
ಒಟ್ಟು ಲದ್ದೆ ಹುಳ ಬರಬಾರ್ದು ಸರ್.
ಹಾಂ, ಲದ್ದಿ ಹುಳ ಇಂತಲ್ಲಿ ಬರ್ತದೆ, ಇಂತಲ್ಲಿ ಬಿತ್ತಂದ್ರೆ ಇದು ತಿಂದ್ಕೊಂಡು ಒಳಗೆ ಹೋಗುತ್ತೆ.
ಹಾಂ ಸರ್. ಹಾಂ, ಸ್ವೀಟ್ ಇರೋದ್ರಿಂದ ಮತ್ತಿಷ್ಟು ಬೇಗ ಬೇಗ ತಿಂದ್ಬಿಡುತ್ತೆ ಸರ್.
ಆ ಹಾಂ, ಮತ್ತೆ ಬೇಗ ಬೇಗ ಹೋಗುತ್ತೆ.
ಹಾಂ ಹಾಂ ಸರ್.
ಆ ಒಳಗಡೆ ತಿಂತಂದ್ರೆ ಅದು ಜೊಟ್ಟಾಗುತ್ತೆ, ಅದು ವೇಸ್ಟೂ ಆಗುತ್ತೆ, ಜೊಟ್ಟನಾಗುತ್ತೆ, ವೇಸ್ಟೂ ಆಗುತ್ತೆ.
ಓ ಹ್ಞೂ ಸರ್.
ವೇಸ್ಟ್ ಆದಾಗ ನಾವು ತಗೊಳಗಲ್ಲ ಅದನ್ನು. ಹಾಂ, ಅವಾಗ ರೈತರು ಬೇಜಾರಾಗ್ತದೆ, ಇದು ಏನಪ್ಪ ಇಂಥ ತೆನೆ ತೆಗಿತಾರಲ್ಲ, ಆ ಥರ ಮೇಂಟೈನ್ ಮಾಡ್ಬೇಕು.
ತೊಗೊಳಂಗಿಲ್ಲ ಸರ್. ಹ್ಞೂ ಆ ಥರ ಮೇಂಟೈನ್ ಮಾಡ್ತಾರೆ ಸರ್.
ಹಾಂ,
ಈಗ ನೀವು ಸೀಡ್ ಕೊಟ್ರಿ ಸರ, ಈಗ ಬೆಳೆದ್ರಿ ಸರ, ಇದನ್ನ ಯಾವ ಥರ ವಿಂಗಡಣೆ ಮಾಡಿ ತೊಗೋಬೋದು ಸರ್? ಅಂದ್ರೆ ಒಂದೊಂದು ದೊಡ್ಡ ತಿನ್ನಿ ಬರ್ತಾವ, ಒಂದು ಸಣ್ಣ ತಿನ್ನಿ ಬರ್ತಾವ.
ಅದರಲ್ಲಿ ನಾವು ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಮಾಡ್ತಾರೆ.
ಹಾಂ sir.
First quality second quality ತಗೊಂತೀವಿ, ಥರ್ಡ್ ಕ್ವಾಲಿಟಿ ನಾವು ತಗೊಳೋದಲ್ಲ.
ಹಾಂ ಸರ್. ಹಾಂ ಹಾಂ ತರ್ಡ್ ಕ್ವಾಲಿಟಿ ಇಲ್ಲೇ ಅವ್ರು ಎಲ್ಲಾರು ಮಾಡ್ಕೋಬೋದು.
ಇಲ್ಲೇ ಮಾರ್ಕೋಬೋದು, ಬಟ್ ಆ ಮಾರ್ಕೆಟ್ನಲ್ಲಿ ಮಾರ್ತಾ ಅಲ್ಲಾರ ಕಳಿಸ್ಬೋದು.
ಹ್ಞೂ ಹ್ಞೂ
ಇಲ್ಲ ನೀವು ಒಯ್ದು ಬಿಟ್ರೆ ನಾವು ಒಂದು ರೇಟ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ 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 ಗುತ್ತಿಗೆ ರೂಪದಲ್ಲಿ.
ಅದು ತೂಕಕ್ಕೆ ಹಾಕ್ಯನಾಗಲ್ಲ ಅದನ್ನು, ಅದು ಬೇರೆ ಒಂದು ರೇಟ್ ಮಾಡ್ಕೊಂಡು ಹಾಂ ಗುತ್ತಿಗೆ ರೂಪಾಯಿದಂಗೆ ಹೋಯ್ತು
ಹ್ಞೂ ಹ್ಞೂ ಸರ್. ಈಗ ನೀವು ಸೀಡ್ ಕೊಡ್ತೀರಿ ಮತ್ತೆ ನೀವು ಹೊಲದಲ್ಲಿ ಬೆಳಿತೀರಿ ಸರ್. ಈಗ ಸೀಡ್ ಕೊಟ್ರೆ ನಮ್ಮ ಎಷ್ಟು ಜಿಲ್ಲೆಗೆ ನೀವು ಏನಾದ್ರೂ ಸೀಡ್ ಕೊಡ್ಬೋದು? ಅಂದ್ರೆ ಈಗ ನಮ್ದು ಯೂಟ್ಯೂಬ್ ಆಗುತ್ತೆ, ಎಷ್ಟೋ ಜನಕ್ಕೆ ಪ್ರಚಾರ ಆಗ್ಬಿಡುತ್ತೆ, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಾರೆ.
ಸರ್. ಹೌದೌದು ಸರ್, ಇದು ಇದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ಹಾಂ ಸರ್.
ಬಟ್ ನಮ್ಮದು ಏನಂದ್ರೆ ಇಲ್ಲೇ ಕೊಪ್ಪಳ ಜಿಲ್ಲೆದಲ್ಲಿ ಆನ್ ರೌಂಡ್ ಇಲ್ಲೇ ಲೋಕಲ್
ಹಾಂ ಸರ್.
ಕೊಪ್ಪಳಕ್ಕಿಂತ ಹೊರಗಡೆ ಇಲ್ಲಿ ಈ ಕಡೆ ಬೊಮ್ಮನಳ್ಳಿ ಆ ಆ ಸೈಡ್ ಕೊಟ್ಟಿದ್ದೀವಿ.
ಹಾಂ ಸರ್.
ಈ ಕಡೆ ಲಾಸ್ಟ್ ಈ ಇದು ಹುಂಚಾಳ ಅಲ್ಲೆಲ್ಲ ಕೊಟ್ಟಿದ್ದೀವಿ.
ಹ್ಞೂ ಸರ್.
ಅಲ್ಲಿ ಲಾಸ್ಟ್ ಬೌಂಡ್ರಿ ಅಲ್ಲಿ.
ಹ್ಞೂ ಸರ್.
ಮಿಕ್ಕಿದ್ದು ಅಲ್ಲಿ ಬಿಜಾಪುರ ಅಲ್ಲೆಲ್ಲ ಕೇಳಿದಾರೆ, ಅಲ್ಲಿ ಕೊಟ್ಟಿಲ್ಲ, ಇಲ್ಲೇ ಬಂದು ಬಿದ್ದು ಹೋಗಿದಾರ.
ಹ್ಞೂ
ಅವ್ರಿಗೆ ಮೊನ್ನೆ ಕಾಂಟ್ಯಾಕ್ಟ್ ಮಾಡಿದ್ರು ಇವ್ರು ಲಾಯರ್ ಅಂತಂದು.
ಹ್ಞೂ
ಎಂಟು ಕೆ ಜಿ ಬಿದ್ದು ಹೋಗಿದ್ರೆ ಸರ್ ಹಿಂಗೆ ಮಾತ್ರಿ ನಮ್ದು ಬಂದು ಹೋಯ್ರಿ ಅಂದ್ರೆ, ಇಲ್ಲ ಸರ್ ನಮ್ಗೆ ಬರೋಕೆ ಅನುಕೂಲ ಆಗಲ್ಲ, ಮಾರ್ಕೆಟ್ ಹೇಳ್ತೀನಿ, ಅಲ್ಲಿ ಬೇಕಾದ್ರೆ ಇದು ಮಾಡ್ರಿ ನೀವು ಇದು ಮಾಡ್ರಿ ಅಂದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಮಾರ್ಕೆಂದ್ರೆ ಲೋಕಲ್ ಮಾರ್ಕೆಂದ್ರೆ ಅವ್ರು, ಅವ್ರಿಗೇನು ತೊಂದರೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲೇನಾರು ಅವ್ರು ಹೋಗಲ್ಲ ಅಂದ್ರೆ ನಾನು ಬರ್ತೀನಿ ಅಂತ ಹೇಳಿದ್ದೆ.
ಹ್ಞೂ
ಆಮೇಲೆ ಇಲ್ಲ ಇಲ್ಲ ಸರ್ ಇಲ್ಲ ಲೋಕಲ್ ಮಾರಿನ ಖಾಲಿ ಆಯ್ತು ಅಂತ ಹೇಳಿದ್ರು.
ಹ್ಞೂ ಅಂದ್ರೆ ಸರ್ ಈಗ ನಿಮ್ಮ ಜೊತೆಗೆ ಖರೀದಿ ಮಾಡೋ ಅಂತರ ಬೈಬ್ಯಾಕ್ ಇದ್ದಂಗೆ ಸರ್.
ಹೌದೌದು.
ಸರ್ ನೀವು ಯಾವ ಥರ ತಗೋಬಹುದು ಈಗ ಎಲ್ಲರೂ ಕೇಳ್ಬೋದು.
ನಮ್ಮದು ನೋಡ್ರಿ, ಇದು ಡೈಲಿ ಮಾರ್ಕೆಟ್ ಅಂತ ಇರುತ್ತೆ.
ಹಾಂ
ಈ ಕೆ ಜಿ ಉದಾಹರಣೆ ಏಳನೇ ತಿಂಗಳ ಏಳನೇ ತಿಂಗಳ ಆರನೇ ತಿಂಗಳ ಏಳನೇ ತಿಂಗಳ ರೇಟ್ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ಎಂಟನೇ ತಿಂಗಳು ಒಂಬತ್ತನೇ ತಿಂಗಳು ಒಂದು ಮೂರು ನಾಲ್ಕು ತಿಂಗಳು ರೇಟ್ ಡೌನ್ ಇರುತ್ತೆ.
ಹ್ಞೂ
ಅವು ಮಾರ್ಕೆಟಿಗೆ ಹೆಂಗಿರುತ್ತೆ ಆ ಥರ ಖರೀದಿ ಮಾಡ್ತೀವಿ.
ಹ್ಞೂ ಒಟ್ಟು ಮಾರ್ಕೆಟ್ನ
ಹೋದ ಸಲ ಮಾರ್ಕೆಟ್ ಏಳನೇ ತಿಂಗಳದಾಗ ಹದಿನೆಂಟು ರೂಪಾಯಿ ಇತ್ತು, ಆಮೇಲೆ ಇಪ್ಪತ್ತೆರಡರ ತನಕ ಆಯಿತು.
ಹ್ಞೂ ಹ್ಞೂ
ಮತ್ತು ಆದಮೇಲೆ ಮತ್ತೆ ಏಳನೇ ತಿಂಗಳ ಎಂಟು ಎಂಟನೇ ತಿಂಗಳು ಸ್ಟಾರ್ಟಿಂಗ್ ಡೌನ್ ಆಯಿತು.
ಹ್ಞೂ
ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ ತನಕ ಹೋಯ್ತು.
ಹ್ಞೂ
ಅವಾಗ ಇದ್ದದ್ದು ರೇಟ್ ಹತ್ತನೇ ತಿಂಗಳ ತನಕ ಹನ್ನೆ ಅಷ್ಟೇ ಇತ್ತು, ಹತ್ತನೇ ತಿಂಗಳು ಹನ್ನೊಂದು ತಿಂಗಳು.
ಹ್ಞೂ
ಅವಾಗ ರೇಟ್ ಮತ್ತೆ ಅವಾಗ ಜಂಪ್ ಹಾಕ್ಯಂತ ಬಂತು.
ಹ್ಞೂ
ಈಗ ರೀಸನೇಬಲ್ ರೇಟ್ ಹದಿನೆಂಟು ರೂಪಾಯಿ, ಹದಿನೇಳು ಹದಿನೆಂಟು ರೂಪಾಯಿ ಐತ್ರಿ.
ಈಗ ಹದಿನೇಳು ಹದಿನೆಂಟು ರೂಪಾಯಿ ಪರ್ ಕೆ ಜಿ ಸರ್.
ಹದಿನೇಳು ಹದಿನೆಂಟು ರೂಪಾಯಿ ಕೆ ಜಿ.
ಅಂದ್ರೆ ನೀವು ಕೊಟ್ಟಂತ ಇದು ಇದ್ರೆ ಸರ್ ತೊಗೊಂತೀರಿ?
ಹಾಂ, ತೊಗೊಂತೀವಿ, ಬೇರೆ ಯಾರು ಇದ್ರೆ ತಗೊಂತೀವಿ.
ಹ್ಞೂ ತೊಗೊಂತೀರ ಅದು ನಮ್ಮ ಸುತ್ತಮುತ್ತ ಕೊಪ್ಪಳ.
ಹಾಂ, ಮಾಲಿಂದ ಇಂಪಾರ್ಟೆಂಟ್, ಮಾಲಿಂದ ಶಾರ್ಟೇಜ್ ಇತ್ತಂದ್ರೆ ತೊಗೊಂತೀವಿ.
ಹಾಂ ಹಾಂ ಹಾಂ
ನಾವಿಲ್ಲಿ ಲೋಕಲ್ ಮಾಲಲ್ದ ಹೊತ್ನಾಗ ಕೆಲವೊಂದು ಇದು ಚಿಕ್ಕಬಳ್ಳಾಪುರ ಸೈಡ್ ಹೋಗಿ ತುಂಬ್ಕೊಂಬರ್ತೀವಿ.
ಓ ಅಂದ್ರೆ ನೀವು ಅನ್
ಅಲ್ಲಿ ಹನ್ನೆರಡು ತಿಂಗಳನ್ನ ಬೆಳಿತಾರೆ ಅಲ್ಲಿ.
ಡಿಪೆಂಡ್ ಅಪಾನ್ ಸರ್ ಮಾರ್ಕೆಟ್ ಅವೈಲೇಬಲ್ ಇದ್ದಾಗ.
ಹಾಂ, ಇಲ್ಲಿ ಮಾರ್ಕೆಟ್ ಅಪ್ ಐತೆ ಅಂದ ಹೊತ್ನಾಗ ಅಲ್ಲಿ ಆ ಟೈಮ್ನಾಗ ಮಾಲ್ ಸಿಗುತ್ತೆ.
ಹ್ಞೂ ಹ್ಞೂ
ಅಲ್ಲಿದ್ದು ಅಲ್ಲಿದ್ದು ಇದು ಖರೀದಿ ಮಾಡ್ಕೊಂಬರ್ತೀವಿ.
ಹ್ಞೂ ಸರ್ ಈಗ ನೀವು ಹಿಂಗಾರಾಗ ಅಪ್ ಐತಿ, ಮುಂಗಾರ ಡೌನ್ ಆಗಿರುತ್ತೆ. ಅದು ಮುಂಗಾರ ಒಂದು ಸೀಸನ್ ಅಷ್ಟೇ ಅಪ್ ಆಗುತ್ತೆ.
ಸರ ಮುಂಗಾರು ಡೌನ್ ಯಾಕಾಗುತ್ತಂದರೆ ನಮ್ಮಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮಲ್ಲಿ ರೈತರು ಅಷ್ಟೇ ಇದನ್ನು ಹಾಕೋದು.
ಹ್ಞೂ
ಬಟ್ ಇದು ಘಟಪ್ರಭಾ ಅಂತ ಐತಿ, ಘಟಪ್ರಭಾ ಬೆಳಗಾವಿ ಸೈಡ್, ಆ ಸೈಡ್ ಜಾಸ್ತಿ ಬೆಳಿತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ ಅವರು ಐದನೇ ತಿಂಗಳು ನಾಟಿ ಮಾಡ್ತಾರೆ.
ಹ್ಞೂ ಹ್ಞೂ
ಐದನೇ ತಿಂಗಳು ನಾಟಿ ಮಾಡಿದಾಗ ಎಂಟನೇ ತಿಂಗಳು ಮಾಲ್ ಬರುತ್ತೆ ಅವ್ರದ್ದು.
ಹ್ಞೂ ಹ್ಞೂ
ಎಂಟನೇ ತಿಂಗಳು ಮಾಲ್ ಬಂತಂದರೆ ಅವ್ರ ಮಾಲ್ ಬಂತಂದರೆ ನಮ್ಮ ರಾಜ್ಯಕ್ಕೆ ಎಲ್ಲಲ್ಲೇ ಸಪ್ಲೈ ಮಾಡ್ತಾರೆ.
ಇಡೀ ರಾಜ್ಯಕ್ಕೆ ಸಪ್ಲೈ ಮಾಡ್ತಾರೆ ಸರ್.
ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಲ್ಲೇ ಸಪ್ಲೈ ಮಾಡ್ತಾರೆ.
ಹ್ಞೂ
ಅವ್ರು ಬೆಳೆದಂಥ ಮಾಲ್ಗೆ ನಮ್ಮ ನಾವು ಬೆಳೆದಂಥ ಬೆಲೆಗೆ ಅವ್ರ ಮುಂದೆ ಯಾವುದೂ ಅಲ್ಲ.
ಹ್ಞೂ ಹ್ಞೂ
ಅಂದರೆ ಯಾಕಲ್ಲ ಅಂದರೆ ಅವ್ರದ್ದು ತೆನಿ ಸೈಜ್ ಹಂಗನ ಬರುತ್ತೆ.
ಅಂದ್ರೆ ಅಷ್ಟು. ಹ್ಞೂ ಸರ್. ಹ್ಞೂ
ಅಂದರೆ ಅವ್ರ ಡಿಫ್ರೆನ್ಸ್ ಅರಿಶಿಣದಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಓ ಫಲವತ್ತಾದ ಭೂಮಿಯಲ್ಲಿ.
ಹಾಂ, ಫಲವತ್ತಾದ ಭೂಮಿ ಅರಿಶಿಣದಲ್ಲಿ ನಾಟಿ ಮಾಡ್ತಾರೆ.
ಹಾಂ ಹ್ಞೂ ಅಂದ್ರೆ ಒಂಥರ ಸಾವಯವನೇ ಇದ್ದಂಗೆ ಸರ್ ಅವ್ರದ್ದು.
ನಮ್ಮ ಆ ಥರ ಅಲ್ಲಲ್ಲ ನಮ್ಮದು. ಹಾಂ, ಇದ್ದಂಗೆ.
ಹ್ಞೂ ಸರ್ ಇದು ಸಾವಯವದಲ್ಲಿ ಬೆಳೆದ್ರೆ ಬೆಸ್ಟನ ಈ ಥರ ಯೂರಿಯಾ ಡಿ ಎ ಪಿ ಈ ಥರ ಹಾಕಿ ಬೆಳೆಸಿದ್ರೆ ಬೆಸ್ಟ್?
ಅಲ್ಲ, ಸಾವಯವದಲ್ಲಿ ಬೆಳೆದ್ರೆ ಬೆಟ್ರ್, ಚೆನ್ನಾಗಿ ಅದು.
ಹ್ಞೂ ಹ್ಞೂ
ಇದಕ್ಕೆ ಏನಪ್ಪ ಭೂಮಿ ತಾಕತ್ತಿರ್ಬೇಕು.
ಹ್ಞೂ
ಭೂಮಿ ಹೆಂಗೆ ತಾಕತ್ತಿರುತ್ತೆ ಅದ್ರ ಮೇಲೆ ತೆನಿ ಸೈಜ್ ಬರುತ್ತೆ.
ಹ್ಞೂ
ಒಂದು ತೆನಿ ಮಿನಿಮಮ್ ನಾಲ್ಕುನೂರಲಿಂದ ಐದುನೂರು ಆರುನೂರು ಏಳ್ನೂರು ಗ್ರಾಮ್ ತನಕ ತೆನಿ ಬರುತ್ತೆ. ಮುಂಗಾರು ಹಾಂ, ಸಿಪ್ಪಿ ಸಮೇತ ಅದರಲ್ಲಿ ಏನು ಮತ್ತೆ ಅದನ್ನು ಸುಲಿಯೋದಿಲ್ಲ, ಸಿಪ್ಪಿ ಸಮೇತ ಹೋಗುತ್ತೆ.
ಅಂದ್ರೆ ಸಿಪ್ಪಿ ಸಮೇತ ತೊಗೊಂಡೋಗ್ಬಿಡ್ತದೆ ಸರ್. ಹ್ಞೂ ಹ್ಞೂ ಸರ್ ಈಗ ನೀವು ಅರವತ್ತೈದರಿಂದ ಎಪ್ಪತ್ತೈದು ಲಾಸ್ಟ್ ಕಟಾವು ಆಗಿರಿ, ಇನ್ನು ಅದ್ರ ಮೇಲೆ ಹೋದ್ರೆ ಏನಾಗುತ್ತೆ?
ಹಾಂ, ಎಪ್ಪತ್ತೈದು ಒಂದು ಎರಡು ಮೂರು ದಿನ ವ್ಯತ್ಯಾಸ ಆಗುತ್ತೆ, ಡಿಫರೆಂಟ್ ಆಗುತ್ತೆ.
ಹ್ಞೂ ಅದ್ರ ಮೇಲೆ ಏನಾರ ಆದ್ರೆ?
ಅದ್ರ ಮೇಲೆ ಏನಾರ ಆತಂದರೆ ತೆನಿ ಏನಾಗುತ್ತೆ, ಟೈಮ್ ಆದಂಗೆಲ್ಲ ತೆನಿ ಹಣ್ಣು ಹರ್ಕೊಂತ ಬರುತ್ತೆ.
ಹ್ಞೂ ಹ್ಞೂ ವೇಟ್ ಕಡಿಮೆ ಆಗುತ್ತೆ, ಹ್ಮ್
ವೇಟ್ ಕಮ್ಮಿ ಆಗುತ್ತೆ. ತೆನೆ ಹಣ್ಣು ಹರ್ಕೊಂತ ಬಂದಾಗ ನಮಗೆ ಸೇಲಿಂಗ್ ಕಮ್ಮಿ ಆಗುತ್ತೆ
ಸರ್. ಉಳಿದ ಮೆಕ್ಕೆಜೋಳ ಒಣದಾಗೆಲ್ಲ ವೇಟ್ ಬರ್ತೈತೆ, ಇದು ಒಣದಾಗೆಲ್ಲ
ಹಾಂ, ಇದು ಒಣದಾಗೆಲ್ಲ ವೇಟ್ ಕಮ್ಮಿ ಆಗುತ್ತೆ, ಸೇಲಿಂಗ್ ಕಮ್ಮಿ ಆಗುತ್ತೆ.
ಹ್ಮ್
ಮಾಲು ಒಣಗ್ತಂದ್ರೆ ಸೇಲಿಂಗ್ ಕಮ್ಮಿ ಆಗುತ್ತೆ, ದಿನಕ್ಕಿಂತ ದಿನ ಡೌನ್ ಆಗುತ್ತೆ.
ಹ್ಞೂ ಸರ್.
ಇದು ಏನಾಗುತ್ತೆ ಗೊತ್ತಾ, ಇದು ಇಂಡಸ್ ಕಂಪ್ನಿ ಐತಲ್ರಿ, ಈ ಟೈಮ್ನಾಗ ಎಪ್ಪತ್ತೈದು ಎಪ್ಪತ್ತಾರು ದಿನಕ್ಕೆ ಕಟಾವು ಮಾಡಲೇಬೇಕು.
ಹ್ಞೂ ಹಾಂ ಎಪ್ಪತ್ತೈದು ಎಪ್ಪತ್ತಾರು ದಿನಕ್ಕೆ.
ಎಪ್ಪತ್ತಾರು ದಿನಕ್ಕೆ ನಾನು ಎಂಬತ್ತು ದಿನಕ್ಕೆ ಕಟಾವು ಮಾಡ್ತಂದ್ರೆ ತೆನೆ ಹಣ್ಣು ಇರ್ತೈತಿ, ತೆನೆ ಒಣಗ್ತೈತಿ.
ಹಾಂ ಸರ್. ಹ್ಞೂ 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 ಸರ್, ಆ ಕಡೆ ನೋಡೋಣ ಸರ್.
ನಿಮ್ಗೆ ಉದಾಹರಣೆ ಆ ಕಡೆ ಐತಲ್ಲಿ ತೋರಿಸ್ತೀನಿ ಯಾವ ಥರ ಆಗೈತೆ ಅನ್ನೋದು. ಹಾಂ, ಹೋಗೋಣ ಆ ಕಡೆ ಹೋಗೋಣ
ಸರ್. ಈಗ ಇದು ಎಷ್ಟು ದಿನ ಸರ್? ಇದು
ಸರ್. ಇದು ಇಪ್ಪ ಇವತ್ತಿಗೆ ಎಪ್ಪತ್ತಾರು ದಿನ ಆಯ್ತು.
ಎಪ್ಪತ್ತಾರು ದಿನ ಸರ್.
ಎಪ್ಪತ್ತಾರು ದಿನ ಆಯ್ತು.
ಈಗ ಕಟಾವು ಮಾಡ್ಲೇಬೇಕು ಸರ್ ಇವತ್ತು ನಾಳೆ ಇಟ್ರಾಗ.
ಈಗ ಕಟಾವು ಮಾಡಾಕತ್ತೀವಿ ಸರ್ ಇದನ್ನು.
ಹಾಂ ಸರ್.
ಇವತ್ತು ಅಲ್ಲಿ ಅರ್ಧ ಮಾಡಾಕತ್ತೀವಿ. ಇದು ಟೋಟಲ್ ಒಂದೂವರೆ ಎಕರೆ ಇರೋದು.
ಹಾಂ ಸರ್.
ಅಲ್ಲಿ ಅರ್ಧ ಕಟಾವು ಮಾಡಾಕತ್ತೀವಿ, ಇದು ನಾಳೆ ಕಟಾವು ಮಾಡ್ತೀವಿ.
ನಾಳೆ ಮಾಡ್ತೀರಿ ಸರ್?
ಹ್ಞೂ, ಇದು ಎಪ್ಪತ್ತಾರು ದಿನ ಆಗೈತಿ.
ಹ್ಞೂ ಸರ್.
ಈ ಥರ ಇದ್ದ ಕಟಾವು ಮಾಡಿ ಬಿಡ್ಬೇಕು. ಒಂದು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಏನಾಗುತ್ತೆ ಗೊತ್ತಾ ನಿಮಗೆ, ತೆನೆ ಯಾವ ಥರ ಆಗತ್ತಂದ್ರೆ ಅದು ಒಂದು ಉದಾಹರಣೆ ತೋರಿಸ್ತೀನಿ ನಿಮ್ಗೆ.
ಹ್ಞೂ ಹಾಂ ಸರ್. ಹಾಂ ಹಾಂ ಸರ್.
ತೆನೆ ಇಲ್ಲಿ ಐತಲ್ಲ, ಈ ಥರ ಹಣ್ಣು ಹರ್ಕೊಂತ ಹೋಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಇದು ಆಲೆ ಆಗೈತೆ ನೋಡಿ.
ಓ, ಈ ಥರ ಹಣ್ಣು ರೇಖಾತಿ ಬಿಡುತ್ತೆ ಹಾಂ.
ಹಾಂ, ಈ ಥರ ಹಣ್ಣು ಇರ್ತೈತಿ. ಈ ಥರ ಹಣ್ಣು ಹರ್ಕೊಂತ ಈ ಥರ ಸಿಪ್ಪೆ ಆಗುತ್ತೆ.
ಓ, ಅಂದ್ರೆ ಜೋಳಕ್ಕೆ ಅಂತ ಹೊಂಟು ಬಿಡುತ್ತೆ ಸರ್.
ಹಾಂ, ಜೋಳ ಹಾಕ್ಯಂತ ಈ ಥರ ಸಿಪ್ಪೆ ಆದ್ಮೇಲೆ ಅದು ಟೈಮ್ ಆತಂದ್ರೆ ಇಲ್ಲ ಆಗುತ್ತೆ ನೋಡು.
ಹ್ಞೂ ಹ್ಞೂ ಓ, ಈ ಥರ ಆಗ್ಬಿಡುತ್ತೆ ಸರ್.
ಈ ಥರ ಎಳೆ ಬಿಡುತ್ತೆ. ಹಾಂ, ಈ ಥರ ಇದು ಕಾಲು ಟೈಮ್ ಆಯ್ತು.
ಹ್ಞೂ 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 ಸೇಲಿಂಗ್ ಕಡಿಮೆ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ, ಎಲ್ಲ ರೀತಿಯ ರೈತರಿಗೆ.
ಈ ಥರ ಟೈಮ್ ಆದ್ಮ್ಯಾಗ ಈ ಸೆಲ್ಲಿಂಗ್ ಕಮ್ಮಿ ಆಗುತ್ತೆ, ಅದು ತೂಕ ಕಮ್ಮಿ ಆಗುತ್ತಾ, ಎಲ್ಲ ರೀತಿಯಾಗಿ ರೈತರಿಗೆ ಎಫೆಕ್ಟು, ನಮಗೇನೆ ಎಫೆಕ್ಟ್,
ಹಾಂ, ಅದು ಕರ್ದರ್ಗೆ ಎಫೆಕ್ಟ್ ಸರ್.
ಖರೀದಾರಿಗೆ ಎಫೆಕ್ಟು, ರೈತರಿಗೆ ಎಫೆಕ್ಟ್.
ಓ, ಆ ಉದ್ದೇಶಕ್ಕೆ ಕರೆಕ್ಟ್ ಟೈಮ್ಗೆ
ಆ ಉದ್ದೇಶಕ್ಕಾಗಿ ಕರೆಕ್ಟ್ ಟೈಮಿಗೆ ಕಟಾವು ಮಾಡಲೇಬೇಕು ಇದನ್ನು.
ಕಟಾವು ಮಾಡ್ಲೇಬೇಕು ಸರ್.
ಹಾಂ, ಹಂಗಾಗಿ ನಾವು ಉದಾಹರಣೆ ಏನಂದರೆ ಜಾಸ್ತಿ ಸೇಲಿಂಗ್ ಎಷ್ಟಿರುತ್ತೆ ಅಷ್ಟೇ ಬೀಜ ಕೊಡ್ತೀವಿ, ಜಾಸ್ತಿ ಬೀಜ ಕೊಡೋಲ್ಲ.
ಹ್ಞೂ ರೈತರಿಗೆ ತೊಂದರೆ ಕೊಡೋದು ಬೇಡ.
ಕೆಲವೊಬ್ಬ ರೈತರು ಬೀಜ ರೈತರಿಗೆ ತೊಂದರೆ ಕೊಡೋಬೇಡ, ಇಲ್ಲಿ ಇದನ್ನ ಲಾಸ್ ಆಗೋದು ಬೇಡ ಅಂತ ಜಾಸ್ತಿ ಬೀಜ ಸೇಲಿಂಗ್ ಎಷ್ಟಿರುತ್ತೆ ಅಷ್ಟೇ ಬೀಜ ಕೊಡ್ತೀವಿ.
ಹ್ಞೂ ಹ್ಞೂ
ಮುಂಗಾರು ಟೈಮ್ ಆದರೆ ಜಾಸ್ತಿ ಬೀಜ ಕೊಡ್ತೀವಿ.
ಹ್ಞೂ ಮುಂಗಾರು ಎಷ್ಟು ಕ್ವಿಂಟಲ್ವರೆಗೆ ಬೀಜ ಕೊಡ್ಬೋದು ಸರ್?
ಅವು ಮಾರ್ಕೆಟ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್. ನಾನು ಹೋದ ವರ್ಷದಿಂದ ಇದು ಎಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಾಗ ಒಂದು ಟನ್ನು ಏಳ್ನೂರು ಕೆ ಜಿ ಬೀಜ ಸೇಲ್ ಮಾಡಿ, ಬರೀ ಇಂಡೋಸ್ ಬೀಜನ.
ಹಾಂ ಸರ್. ಹಾಂ ಸರ್. ಸೇಲ್ ಮಾಡಿರಿ ಸರ್. ಹಾಂ ಹಾಂ ಸರ್. ಬೇರೆ ಆದ್ರೆ ಸರ್ ಮತ್ತೆ?
ಬೇರೆ ಮತ್ತೆ ಇದು ಕುಮಾರ್ ಸೀಡ್ಸ್ ಅಂತ ಇದೆ, ಅದು ಮುನ್ನೂರು ಕೆ ಜಿ ಸೇಲ್ ಮಾಡಿದ್ವಿ, ಮೂರು ಕ್ವಿಂಟಲ್ ಸೇಲ್ ಮಾಡಿದ್ವಿ.
ಹಾಂ ಹಾಂ
ಟೋಟಲ್ ಒಂದೂವರೆ ಒಂದೂವರೆ ಟನ್ ಬೀಜ ಸೇಲ್ ಮಾಡಿದ್ವಿ ನಾನು ಹೋದ ವರ್ಷ, ಹಚ್ಚ ವರ್ಷ.
ಓ ಓಕೆ ಸರ್.
ಅಂದರೆ ಆ ವರ್ಷ ಭಾಳ ಓವರ್ ಆಗಿಬಿಟ್ಟಿತ್ತು, ಬೀಜ ಜಾಸ್ತಿ ಕೊಟ್ಟು ಬಿಡುತ್ತೆ.
ಹ್ಞೂ
ಎಂಟನೇ ತಿಂಗಳ ಮಾರ್ಕೆಟ್ ಡೌನ್ ಆಗಿಬಿಡುತ್ತೆ, ಭಾಳ ಡೌನ್ ಆಗಿ ಯಾವ ಯಾವಾರ್ದು ಭಾಳ ಇದಾಗಿಬಿಡುತ್ತೆ.
ಹ್ಞೂ
ಹಂಗಾಗಿ ವಾಸರ ಜಾಸ್ತಿ ಕೊಟ್ಟಲ್ಲ. ಒಂದು ಇದು ನಾವೀಗ ಟೋಟಲ್ ಏಳು ಕೆ ಜಿ ಬೀಜ ಇಟ್ಟಿವಿ ಸರ್.
ಸರ್, ಈಗ ಎಷ್ಟು ಕೆ ಜಿ ಬೀಜ ಇಟ್ಟಿರಿ ಸರ್? ಇದು ಎಷ್ಟು ಬರ್ಬೋದು? ಎಷ್ಟು ಬರ್ಬೋದು ಸರ್ ಇದು?
ಇದು ಮೊನ್ನೆ ಸರ ಉದಾಹರಣೆ ಇಲ್ಲೇ ಎರಡು ಮೂ ಎರಡೂವರೆ ಕೆ ಜಿ ಬೀಜಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ ಆಗಿತ್ತು.
ಹ್ಞೂ ಹ್ಞೂ ಎರಡೂವರೆ ಕೆ ಜಿ ಬೀಜಕ್ಕೆ ಸರ್.
ಎರಡೂವರೆ ಕೆ ಜಿ ಬೀಜಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ.
ಓ
ಒಂದು ಎರಡೂವರೆ ಕೆ ಜಿ ಬೇಕು ಒಂದು ಲಕ್ಷ ಹದಿನೈದು ಸಾವಿರ.
ಹ್ಞೂ ಹ್ಞೂ
ಅದು ಆ ಥರ ಯಾಕತ್ತಂದರೆ ಇಲ್ಲಿ ತೂಕದ ಲೆಕ್ಕ ಐತಲ್ಲ, ಇದು ತೂಕದ ಲೆಕ್ಕ ಆದರೆ ಒಂದು ಸ್ವಲ್ಪ ತೂಕದ ಲೆಕ್ಕಕ್ಕೆ ಪಿ ಇದು ಚೀಲದ ಲೆಕ್ಕಕ್ಕೆ ವ್ಯತ್ಯಾಸ ಆಗುತ್ತೆ,
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಸರ್. ತೂಕ ಲೆಕ್ಕಕ್ಕೆ ಸರ ಅಂದ್ರೆ ಚೀಲ ರೂಪದಾಗ ಕೊಟ್ಟಿದ್ರಿ.
ಚೀಲದ ಲೆಕ್ಕಕ್ಕೆ ವ್ಯತ್ಯಾಸ ಆಗುತ್ತೆ. ನಾವು ಚೀಲ ಇಲ್ಲೇ ಇಲ್ಲೇ ಲೋಕಲ್ ಬಂದು ನಮ್ಮ ಹತ್ರಲ್ಲೇ ಬಂದು ಡೀಲರ್ಸ್ ಇವರು ವ್ಯಾಪಾರಸ್ಥರು ಒಯ್ದು ಬಿಟ್ರೆ ಹನ್ನೆರಡು ನೂರು ರೂಪಾಯ್ದಂಗೆ ಚೀಲ ಕೊಟ್ಬಿಟ್ರೆ,
ಹಾಂ ಓ, ಅಂದ್ರೆ ಗುತ್ತಿಗೆ ಟೈಪ್ ಕೊಟ್ಟಂಗೆ ಸರ್ ಅದು.
ಗುತ್ತಿಗೆ ಟೈಪ್ ಕೊಟ್ಟುಬಿಟ್ರಿ.
ಒಂದೊಂದು ಸರ್ ಹಿಂಗೆ
ಮಾರ್ಕೆಟ್ ಹದಿಮೂರು ನೂರು ಐತಿ ಸರ್, ಮಾರ್ಕೆಟ್ ಹದಿಮೂರು ಹದಿನಾಲ್ಕು ನೂರು ಐತಿ.
ಹ್ಞೂ
ಒಂದು ದಿನಕ್ಕೆ ಇಪ್ಪತ್ತು ಚೀಲ ಹೋಗುತ್ತೆ, ಇಪ್ಪತ್ತು ಇಪ್ಪತ್ತು ಆ ಥರ ಇದನ್ನ ಮಾರಕ್ಕಾಗೋದಿಲ್ಲಲ್ಲ.
ಹಿಂಗೆ. ಹಾಂ, ಒಂದೊಂದು ಸಂದರ್ಭ ಹಿಂಗೆ ಇರುತ್ತೆ ಒಂದ್ಸರಿ.
ಹಾಂ, ಒಂದು ಸಂದರ್ಭ ಹಿಂಗಿರುತ್ತೆ, ಒಂದು ಸಂದರ್ಭ ಹಂಗಿರುತ್ತೆ.
ಹ್ಞೂ ಸರ್.
ಎಷ್ಟು ದಿವಸ ಹ್ಮ್
ಇದು ಮುಂಗಾರು ಎಂಟನೇ ತಿಂಗಳದಾಗ ಎಂಟನೇ ತಿಂಗಳ ಒಂಬತ್ತನೇ ತಿಂಗಳದಾಗ ನಾಲ್ಕುನೂರು ಐನೂರು ರೂಪಾಯಿ ಚೀಲ ಕೊಟ್ಟೀನಿ. ಬರೀ ನಾಲ್ಕುನೂರು ಐನೂರು ರೂಪಾಯಿ. ರೈತರ ತಾಲಿದ್ದ ಹನ್ನೊಂದು ರೂಪಾಯಿ ಕೆಜಿ ಹಂಗೆ ಫಿಕ್ಸ್ ರೇಟ್ ಹಾಕ್ತಿರ್ತೀವಿ.
ಸರ್ ಇವಾಗ ಹೆಂಗ್ ಕೊಟ್ರಿ ಸರ್?
ಎಂಟನೇ ತಿಂಗಳದಾಗ ನಾಲ್ಕುನೂರು ಐನೂರು ರೂಪಾಯಿ ಚೀಲ ಕೊಟ್ಟಿವಿ, ಈಗ ಹನ್ನೆರಡು ನೂರು ರೂಪಾಯಿ ಚೀಲ ಕೊಟ್ಟಿವಿ.
ಹ್ಞೂ ಸರ್. ಓ ಡಬಲ್ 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 ಸರ್. ಒಂಥರ.
ಇದು ಯಾಕಾರ ಆತಂದ್ರೆ ಹಿಂಗಾರು ಕಮ್ಮಿ ಹಾಕೋದು ರೈತರು, ಹಿಂಗಾರು ರೈತರು ಕಮ್ಮಿ ಹಾಕೋದು, ಮುಂಗಾರು ಜಾಸ್ತಿ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಈ ಥರ ಆಗಿ ಮಾರ್ಕೆಟ್ ಜಂಪ್ ಆಗುತ್ತೆ.
ಹ್ಮ್ ಸರ್
ಅಂದ್ರೆ ಮಳೆಗಾಲ ಅಂದ್ರೆ ಹಿಂಗಾರು ಜಾಸ್ತಿ ಆತಲ್ಲ, ನಾಟಿ ಮಾಡೋದು ಕಮ್ಮಿ ಮಾಡ್ಯಾರ.
ಹ್ಮ್ ಸರ್ ಇನ್ನು ಕಟಾವ್ ಮಾಡಿ ಕಳ್ಸ್ಲೇಬೇಕು ಸರ್.
ಹಾಂ, ಕಟಾವು ಮಾಡಿ ಕಳಿಸ್ಲೇಬೇಕು.
ಇದಕ್ಕೆ ಎಷ್ಟು ನೀರು ಸಿಟ್ರಿ, ಎಷ್ಟು ಕ್ವಿಂಟಲ್, ಎಷ್ಟು ಟನ್?
ಆಗತ್ತೆ ಸರ. ಇದು ಒಂದು ಮೂರು ಕೆ ಜಿ ಐತಿ, ಮೂರು ಕೆ ಜಿ ಅಂತಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷ ತನಕ ಆಗುತ್ತೆ. ಹಾಂ,
ಒಂದೂವರೆ ಲಕ್ಷ ತನಕ ಆಗುತ್ತೆ ಸರ್. ಇದು ಮೂರು ಕೆ ಜಿ ಅಂದ್ರೆ ಒಂದೇ ಎಷ್ಟು ಎಕರೆ ಆಗಿರುತ್ತೆ ಸರ್?
ಮೂ ಇದು ಒಂದು ಒಂದು ಎಕರೆ ಮೇಲೆ ಕಾಲು ಎಕರೆ ಆಗುತ್ತೆ ಸರ್, ಒಂದು ಎಕರೆ ಆಗುತ್ತೆ.
ಬರೀ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಮೇಲೆ ಆಗುತ್ತೆ ಸರ್.
ಹ್ಞೂ ಹ್ಞೂ
ಸರ್ ಒಂಥರ ಸರ್ ಆ ಮೆಕ್ಕೆಜೋಳ ಎಕರೆಗೆ ಬರೀ ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತು ಕ್ವಿಂಟಲ್ ಬರುತ್ತೆ.
ಭಾಳ ಡಿಫ್ರೆನ್ಸ್ ಐತೆ ಸರ್. ಆ ಮೆಕ್ಕೆಜೋಳಕ್ಕೆ ಈ ಮೆಕ್ಕೆಜೋಳಕ್ಕೆ ಭಾಳ ವ್ಯತ್ಯಾಸ ಐತಿ.
ಎರಡು ಸಾವಿರ ರೂಪಾಯಿ ರೇಟ್ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಷ್ಟು ಉಳಿತೈತಿ.
ಬಟ್ ಇದು ತಾಕತ್, ಭೂಮಿ ತಾಕತ್ ಇರಬೇಕು, ಚೆನ್ನಾಗಿ ಬೆಳಿಬೇಕು.
ಹ್ಮ್
ಸುಮ್ಕೆ ನಾ ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ಬಂತಂದ್ರೆ ಅದು ಖರ್ಚು ಮಾಡಿದ್ದು ಮೈ ಮೇಲೆ, ಬೀಜ ಕೊಡೋರ್ದು ಹೆಸರು ಕೆಡಿಸ್ದಂಗೆ ಆಗುತ್ತೆ.
ಹ್ಮ್ ಹ್ಮ್ ಬಿ
ಈಗ ಈ ಮಂಜುನಾಥ್ ಬೀಜ ಕೊಡಿದ್ನಪ್ಪ, ಆತಂದು ಹಿಂಗೆ ಆಗ್ಬಿಡ್ತು, ಆತ ಇಷ್ಟಕ ನಮ್ದು ಇಟ್ಕ ಆತ ಹಿಂಗೆ ಮಾಡಿದ್ನಂತಂದು ಅವಾಗ ರೈತರಂತಾರೆ.
ಹ್ಮ್ ಹ್ಮ್
ತಾಕತ್ತಿದ್ದ ಈ ಥರ ಬರ್ಬೇಕು ತೆನಿ.
ಹ್ಮ್ ಒಟ್ಟು ತಾಕತ್ತಿರಂಗ ನೋಡ್ಕೋಬೇಕು ಸರ್.
ಹಾಂ, ತೆನಿ ಮಿನಿಮಮ್ ಯಾವುದೇ ಬೆಳೆ ಬೆಳೆದ್ರು ನೀನು ಕುಮಾರ್ ಹಾಕ್ರಿ, ಕುಮಾರ್ ಸೀಡ್ಸ್ ಹಾಕ್ರಿ, ಮಿತಾಸ್ ಹಾಕ್ರಿ, ಇಂಡೋಸ್ ಹಾಕ್ರಿ, ಆರುನೂರು ಏಳ್ನೂರು ಎಂಟ್ನೂರು ಗ್ರಾಮ್ ತನಕ ಒಂದು ತೆನಿ ಬರ್ಬೋದು.
ಹ್ಮ್ ಹ್ಮ್ ಆರು
ಅದಕ್ಕೆ ಬೇಡಿಕೆ ಇರೋದು.
ನೋಡ್ರಿ ಸ್ನೇಹಿತರೆ, ಇದೊಂದು ಏನು ವಿಶೇಷ ಅಂತಂದ್ರೆ ನಾವು ಪಾಪ್ಕಾರ್ನ್, ಮೆಕ್ಕೆಜೋಳ, ಕಾಮನ್ ಮೆಕ್ಕೆಜೋಳ, ಎಲ್ಲಾ ಮೆಕ್ಕೆಜೋಳದ ವಿಡಿಯೋ ಮಾಡಿದ್ದೆ. ಅದೇ ರೀತಿಯಾಗಿ ಸ್ವೀಟ್ ಕಾರ್ನ್ ಕೆಲವೊಂದು ಹತ್ರ ಮಾಡಿದ್ದೆ. ಆದ್ರೆ ಕೆಲವು ರೈತರು ನಮ್ಮನ್ನ ಬಹಳಷ್ಟು ಜನ ಕೇಳಕತ್ತಿದ್ರು, ಏನಪ್ಪಾ ಅಂತಂದ್ರ ನೀವು ನಮಗ ಮೆಕ್ಕೆಜೋಳ ಬೀಜ ಸಿಗುತ್ತಾ ಅಥವಾ ಮೆಕ್ಕೆಜೋಳನ ನೀವು ಕೊಡ್ತೀರಾ ಅಥವಾ ಎಲ್ಲಿ ತಗೋಬೇಕು, ಎಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ಕೇಳ್ತಿದ್ರು. ಅದ್ರಂಗ ಇವತ್ತು ನಾವು ಮಂಜುನಾಥ್ ಸರ್ ಬಳಿ ಬಂದಿದ್ವಿ. ಅವ್ರು ಹೇಳಿದ್ರು, ಇವತ್ತು ನಾನು ನನ್ನ ವ್ಯಾಪ್ತಿಗೆ ಅಂದ್ರೆ ನನ್ನ ಕೊಪ್ಪಳ ಆಗಿರ್ಬೋದು, ಇಲ್ಲೇ ಸುತ್ತಮುತ್ತ ಭಾಗದ ರೈತರಿಗೆ ನಾವು ಕೊಡ್ತೀವಿ ಬೀಜನ, ಕೊಡಲ್ಲ ಅನ್ನಲ್ಲ. ಮತ್ತೆ ದೂರ್ಲರಿಗೆ ಕೊಡ್ತೀವಿ, ಆದ್ರೆ ನಾವು ಸೇಲಿಂಗ್ಸ್ ಬರಲ್ಲ. ಯಾಕಂದ್ರೆ ಅನಿವಾರ್ಯ ಇದ್ರೆ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ನನ್ನ ಒಂದು ವ್ಯಾಪ್ತಿಯಾಗಿ ಇಷ್ಟೇ ಮಾರಾಟ ಮಾಡ್ಬೇಕು, ಇಷ್ಟೇ ಇದನ್ನ ಮಾಡ್ಬೇಕಂತ ಒಂದು ನಾವೊಂದು ಇದು ಮಾಡ್ಕೊಂಡಿರ್ತೀವಿ.
ಒಂಥರ ನಾ ಮಾಡಿಲ್ಲ, ಒಂದು ಸ್ವಲ್ಪ ಇಲ್ಲಿ ಇದ್ರಲ್ಲಿ ಮಾಡುತ್ತೆ.
ಯಾಕಂದ್ರೆ ಅದು ಸಂದರ್ಭ ಸಂದರ್ಭ ಅನುಸಾರ ಹಿಂಗಿರುತ್ತಲ್ಲ.
ಈಗ ಅವರೆಲ್ಲ ಬರ್ತದ ನಾವು ಅವ್ರು ಹಾಂ
ಹಂಗಾಗಿ ನನ್ನ ಹತ್ರ ಬಂದು ಯಾರು ಬೀಜ ತಗೊಂತಾರ ಅವ್ರಿಗೆ ಅವ್ರದ್ದು ನಾ ತಗೊಂತೀನಿ. ನಮ್ದು ಇಲ್ಲೇ ಸುತ್ತಮುತ್ತ ಅಂದ್ರೆ ವಿಜಯನಗರ ಜಿಲ್ಲೆ ಆಗಿರ್ಬೋದು ಅಥವಾ ಕೊಪ್ಪಳ ಆಗಿರ್ಬೋದು, ಇಲ್ಲೇ ನಮ್ಮ ಸುತ್ತಮುತ್ತ ಎಲ್ಲೇ ಸಿಗುತ್ತೆ ಅವನ್ನೆಲ್ಲ ನಾನು ಇದು ಮಾಡ್ತೀನಿ ಅಂತ ಅಂತ ಹೇಳ್ತಾರೆ.
ಹಾಂ ಮೇಲೆ ಚಾಣಪ್ಪ ಹಚ್ಚಿದ್ಯಾ?
ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ.